ಎಲ್ರಿಗೂ ನಮಸ್ಕಾರ.
ನಮಸ್ತೆ,
ಆ, ನನ್ನ ಹೆಸರು ಬಸವರಾಜ್ ಶಂಕರ್ ಉಮರಾಣಿ ಅಂತ.
ಹೇಳಿ.
ಆ, ಆ, ಬೆಳಗಾಂ ಜಿಲ್ಲೆ ಅಥಣಿಯಿಂದ ಬಂದಿದ್ದೇನೆ ಸರ್. ಆ, ಹುಟ್ಟಿನಿಂದ ಕೂಡ ನನಗೆ ಕಣ್ ಕಾಣೋದಿಲ್ಲ. ಆ, ಪ್ರಸ್ತುತ ಈಗ ಬಿ ಎಡ್ ಮಾಡ್ತಾ ಇದ್ದೇವೆ, ಬಿ ಎಡ್ ಮಾಡ್ತಾ ಇದ್ದೇವೆ. ಆ, ಹಾಗೇನೆ ನಾನು ಹೇಳೋದು ನಿಮಗೆ ಸ್ವಲ್ಪ ಉತ್ಪ್ರೇಕ್ಷೆ ಅನಿಸ್ಬೋದು, ಆದರೂ ಆ, ಬಹಳ ಹೆಮ್ಮೆಯಿಂದ ಒಂದು ಮಾತನಾಡಕ್ಕೆ ಇಷ್ಟಪಡ್ತೇನೆ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ಶಾಲೆ ಕಾಲೇಜು ಭೇಟಿ ಕೊಟ್ಟು ಲಕ್ಷಾಂತರ ಮಕ್ಕಳಿಗೆ ಪಾಠ ಮಾಡೋ ಜೊತೆಗೆ ಸಾವಿರಾರು ಮಕ್ಕಳನ್ನ ಪರಿವರ್ತನೆ ಮಾಡಿದ ಅಂತ ಮಾಡಿದ್ದೇನೆ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಇಷ್ಟಪಡ್ತೇನೆ. ಈ ಆ, ಇದರಲ್ಲೂ ಸರ್ ನಮ್ಮ ವಿಶೇಷತೆ ಕಡೆಗೆ ಆ, ಗಮನ ಹರಿಸೋದಾದ್ರೆ, ಆ, ನೀವು ನೂರು ವರ್ಷ ಹಿಂದೆ ಮತ್ತು ನೂರು ವರ್ಷ ಮುಂದೆ ತಾವು ಯಾವುದೇ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನು ಹೇಳಿದ್ರೆ ಯಾವ ದಿನ ಬರುತ್ತೆ ಅಂತ ಹೇಳುವಂಥದ್ದು. ಹಾಗೇನೆ ಗಣಿತಕ್ಕೆ ಸಂಬಂಧಪಟ್ಟಂತೆ ಆ, ಗಣಿ ಆ, ಗಣಿತದ ಮೂಲ ಕ್ರಿಯೆಗಳಾಗಿರುವಂತಹ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ, up to thirteen digit answer ಬರೋವರೆಗೆ ಮೈಂಡಲ್ಲೇ ಕ್ಯಾಲ್ಕುಲೇಟ್ ಮಾಡಿ ಹೇಳುವಂಥದ್ದು. ಆ, ಹಾಗೇನೆ ಕೋಟಿವರೆಗೆ ಟೇಬಲ್ಸ್ಗಳನ್ನ ಅಪ್ವರ್ಡ್ ಮತ್ತೆ ಡೌನ್ವರ್ಡ್ ಎರಡು ಹೇಳುವಂಥದ್ದು. ಆ, ಗಡಿಯಾರ ಸಹ ಇಲ್ಲದೆ ಸಮಯ ಹೇಳುವಂಥದ್ದು. ಹಾಗೇನೆ ಒಮ್ಮೆ ತಾವು ಮೊಬೈಲ್ ನಂಬರ್ ಹೇಳಿಬಿಟ್ರೆ ಆ, ಹತ್ತು ವರ್ಷ ಬಿಟ್ಟು ಕೇಳಿದ್ರು ಕೂಡ ನಿಮ್ಮ ಮೊಬೈಲ್ ನಂಬರ್ ಹೇಳುವಂಥದ್ದು. ಸುಮಾರು ಆ, ಹತ್ತು ಸಾವಿರ ಮೊಬೈಲ್ ನಂಬರ್ಗಳು ನಮ್ಮ ಮೈಂಡಲ್ಲಿ ಸೇವ್ ಇದೆ. ಈಗಾಗಲೇ ಗಿನ್ನಿಸ್ ದಾಖಲೆ ಕೂಡ ನಾವುಗಳು ಪ್ರಯತ್ನ ಮಾಡ್ತಾ ಇರುವಂಥದ್ದು. ಹಾಗೇನೆ ಕರೆನ್ಸಿ ನೋಟ್ ಕೊಟ್ರೆ ಅದರ ಒಟ್ಟಾರೆ ಮೌಲ್ಯ ಹೇಳುವಂಥದ್ದು. ಆ, ಯಾವುದೇ ದೇಶದ ಕ್ರಿಕೆಟ್ ಕಾಮೆಂಟ್ರಿ ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ಹೇಳುವಂಥದ್ದು. ಈ ರೀತಿ ನಮ್ಮ ವಿಶೇಷತೆ. ಆ, ಈ ಪ್ರತಿಭೆಗೆ ಸಂಬಂಧಪಟ್ಟಂತೆ ಆ, ನಿಮ್ಮೆಲ್ಲರ ಆಶೀರ್ವಾದದಿಂದ Doctor A P J Abdul Kalam ಅವರಿಂದ ರಾಷ್ಟ್ರ ಪ್ರಶಸ್ತಿ ಬಂದಿದೆ ಹಾಗೂ ರಾಜ್ಯ ಪ್ರಶಸ್ತಿ ಬಂದಿದೆ. ಆ, ನೀವೇನಾದ್ರೂ ಅವಕಾಶ ಕೊಟ್ರೆ ಆ, ನನ್ನ ಪ್ರತಿಭೆಯನ್ನ ಸ್ಟೇಜ್ ಮೇಲೆ ಆ, ನಾನು ಪ್ರದರ್ಶನ ಮಾಡ್ಬೋದು sir.
ಬನ್ನಿ ಬನ್ನಿ, ಹುಷಾರಾಗಿ ಬನ್ನಿ.
Okay, thank you sir.
ನಾನಿಲ್ಲಿ ಬರ್ದಿರ್ತೀನಿ, ನಿಮಗೆ ಹೇಳ್ತೀನಿ, ನೀವು ಅದನ್ನ ಆನ್ಸರ್ ಹೇಳ್ಬೇಕು.
ಸರಿ ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು. Okay sir, okay okay sir,
okay, ಒಂದ್ ನಿಮಿಷ, ನಾನು ನಿನಗೆ ಮಾತ್ರ ತೋರಿಸ್ತೀನಿ. Okay,
please sir.
ಈಗ ಇಲ್ಲಿ ಒಂದಷ್ಟು ಮಲ್ಟಿಪ್ಲಿಕೇಶನ್ಗಳನ್ನ ಮಾಡಿದೀವಿ ನಾವು.
Okay, ಸರಿ ಸರ್,
ಓಕೆ, ನಿಮಗೆ ಜಸ್ಟ್ ನಂಬರ್ ಹೇಳ್ತೀನಿ, ನೀವು ಅದರ ಟೋಟಲ್ ನಂಬರ್ ಅನ್ನ ಹೇಳ್ತೀರಾ.
ಓಕೆ, ಪ್ಲೀಸ್ ಹೇಳಿ ಸರ್.
ಮಲ್ಟಿಪ್ಲೈ, ಇದು multiplication nine thousand seven hundred and three into twelve, seven hundred and three into twelve.
ಹಾಂ ಹೇಳಿ ಸರ್. ಹಾಂ sir, nine thousand ಹಾಂ sir, Into twelve sir.
ಹಾ,
This answer is one lakh sixteen thousand four hundred thirty six ಆಗತ್ತೆ sir.
wow, nine thousand eight hundred and twenty five into nine.
Okay sir, this answer is eighty eight thousand four hundred twenty five ಆಗತ್ತೆ ಸರ್.
Okay, ಇನ್ನೊಂದು nine thousand eight hundred and ninety eight, nine eight nine eight, nine thousand eight hundred ninety eight into nine.
Okay okay ಹಾಂ sir. Sir, this answer is eighty nine thousand zero eighty two ಆಗತ್ತೆ ಸರ್.
ಹಾಗೇನೆ ತಾವು ತಾವು ಅಡಿಷನ್ ಸಬ್ಸ್ಟ್ರಾಕ್ಷನ್ ಕ್ರೋಸ್ ಟುಗೆದರ್.
ಹಾ
ಈಗ ಫಾರ್ ಎಕ್ಸಾಂಪಲ್ ಮೇಲೆ ನೈನ್ ಡಿಜಿಟ್ ಮತ್ತು ಕೆಳಗಡೆ ನೈನ್ ಕೆಳಗಡೆ ನೈನ್ ಡಿಜಿಟ್ ಪ್ರಶ್ನೆಯನ್ನು ಕೂಡ ತಾವು ಬೋರ್ಡ್ ಮೇಲೆ ಬರೆದು ಕೇಳ್ಬೋದು.
ಹಾ ಓಕೆ ಬಸವರಾಜ್ ಅವರೇ, ಈಗ ನಂಬರ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ.
ಪ್ಲೀಸ್ ಪ್ಲೀಸ್ ಸರ್. ಹಾ ಹಾ ಇದು ಅಡಿಷನ್ ಇದೆಯಾ ಸರ್ ಇದು?
Addition ninety eight crores seventy five lakh twenty three thousand six hundred and ninety eight.
Okay, yes, okay okay nine eight seven five two three six nine eight ಕರೆಕ್ಟಾ?
Correct.
ಈಗ ಪ್ಲಸ್ ಎಷ್ಟು ಮಾಡ್ಬೇಕು sir?
Plus eighty five crores
Okay
sixty two lakhs
okay
thirty six thousand six thousand nine hundred and eighty seven.
thirty. This answer is one eight four three seven six zero six eight five ಆಗತ್ತೆ.
ಸುಜಾ ಸುಜಾ
ಹಾಗೇನೆ ಇದೇ ರೀತಿ
Unbelievable.
Suja,
ಇದೇ ರೀತಿ ಹಾಗೇನೆ ಅದು ನಮಗೆ ಬಂದಿರೋದು ಎಂಟನೇ ವರ್ಷದಾಗ, ನಮಗೆ ಇಪ್ಪತ್ಮೂರು ವರ್ಷ, ಸುಮಾರು ಹದಿನಾರು ವರ್ಷಗಳಿಂದ ಈ ರೀತಿ ಮಾಡ್ತಾ ಬಂದಿದ್ದೇವೆ.
ಒಂದು ಪ್ರಶ್ನೆ
ಆ ಶಕುಂತಲಾ ದೇವಿ ಅಂತ ಒಬ್ಬರು ಮಾನವ ಕಂಪ್ಯೂಟರ್ ಇದ್ರು. ಸೊ ಅವರ ಹೆಸರು ನಾನು ಆಗ ಕೇಳಿದ್ದೆ, ನಾನ್ಯಾಕೆ ಅವರಂಗೆ ಆಗ್ಬಾರ್ದು ಅಂತೇಳಿ ಅವರನ್ನೇ ಒಂದು ಪ್ರೇರಣೆಗೆ ತಗೊಂಡು ಈ ರೀತಿ ಪ್ರಯತ್ನ ಪಟ್ಟು ನಿಮ್ಮ ಆಶೀರ್ವಾದದಿಂದ ಸಕ್ಸಸ್ಫುಲ್ ಆಗಿದೆ ಸರ್.
ಗ್ರೇಟ್ ಅಪ್ಪ.
ಹಾಗೇನಿಲ್ಲ ಸರ್, ಹಾಗೇನಿಲ್ಲ sir.
Basavaraj, ಒಂದೇ ಒಂದು ಸಿಂಪಲ್ ಪ್ರಶ್ನೆ.
Sir
ನಾನು Keerthiraju ಮಾತಾಡ್ತಾ ಇರೋದು.
please sir, please please ಹೇಳಿ ಸರ್, ಹೇಳಿ ಸರ್.
ಏನಿಲ್ಲ, ಇದು ನೀವು ಪ್ರಾಕ್ ಚಿಕ್ಕ ವಯಸ್ಸಿನಿಂದ ಪ್ರಾಕ್ಟೀಸ್ ಮಾಡಿ ಪರಿಣಿತಿ ಪಡೆದಿರೋದಾ, ಇಲ್ಲ ಯಾವುದೋ ಒಂದು ದೈವ ಶಕ್ತಿಯಿಂದ ನೀವು ಪ್ರಾಕ್ಟೀಸ್ ಮಾಡಿ ಅದನ್ನ ಪರಿಣಿತಿ ಪಡೆದಿರೋದು?
ಸರ್ ಸರ್ ಈಗ ನನಗೆ ಬಂದ್ರೆ ಎಂಟನೇ ವರ್ಷದಾಗ ಅಂತ ಹೇಳಿದೆ.
ಹಾ,
ಸೊ ಎಂಟನೇ ವರ್ಷದಾಗ ಯಾರು ಹೇಳ್ಕೊಟ್ರು ಕೂಡ ಕೇಳುವಷ್ಟು I Q level ಇರೋದಿಲ್ಲ.
ಹೌದು,
ಸೊ ದೇವರು ನನಗೆ ಒಂದ್ ವೇಳೆ ಕಣ್ಣು ಕೊಡದೆ ಹೋಗಿದ್ರೆ ಈ ಟ್ಯಾಲೆಂಟ್ ಬರ್ತಿರ್ಲಿಲ್ಲ.
ಹಾಂ,
So blindness is my gift ಅಂತ ಹೇಳ್ಬೋದು, ಆಮೇಲೆ ಸ್ಟ್ರೆಂತ್ ಅಂತ ಹೇಳ್ಬೋದು.
ಸರಿ, ಗುಡ್.
ಹಾಗೇನೆ ಇದು ಗಾಡ್ ಗಿಫ್ಟ್ ಸರ್. ಇದಕ್ಕೆ ಯಾವುದೇ ರೀತಿಯ Techniques ಇದಾವೆ,
Super.
ಹಾಂ
ಬಟ್ ನನಗೆ ಆ ಯಾವ ಟೆಕ್ನಿಕ್ಸ್ ಆ ಯಾವ ಟೆಕ್ನಿಕ್ಸ್ಗಳು ಗೊತ್ತಿಲ್ಲ. ಸೊ ನನಗೆ ಬಂದ್ರೆ ದೈವದತ್ತವಾಗಿ ಬಂದಂತ ಒಂದು ಕೊಡುಗೆ ಅಂತ.
ಹಾಂ, God bless you, all the best. You are the wonder of the world.
Thank you, thank you very much sir. Okay, thank you sir, thank you.
God bless.
Okay Basavaraj ಅವರೇ, Sir ಇನ್ನೊಂದು challenge ಅನ್ನ ಇವರು ಸ್ವೀಕರಿಸಿದ್ದಾರೆ.
Please sir. My
ಏನಂದ್ರೆ ಇಲ್ಲಿ ಮೂವತ್ತು ನಂಬರ್ಗಳನ್ನ ಹೇಳ್ತೀನಿ ಒಂದು ಆರ್ಡರ್ ಅಲ್ಲಿ, Thirty numbers.
ಓಕೆ, please sir. Yes, okay sir, ದಯವಿಟ್ಟು ಸರ್, ದಯವಿಟ್ಟು.
Okay, ಅದೇ ಆರ್ಡರ್ ನೀವು ರಿಪೀಟ್ ಮಾಡ್ಬೇಕು. ಓಕೆ, ಮೂರ್ ಮೂರ್ ನಂಬರ್ ಹೇಳ್ತಾ ಹೋಗ್ತೀನಿ.
ಓಕೆ ಸರ್, ಎಸ್ ಪ್ಲೀಸ್ ಹೇಳಿ sir.
Nine five six
Okay,
three two four
yes sir.
five eight seven
Five eight seven, okay
four eight five
okay
six three two
okay
five eight nine
okay sir.
seven four five
Seven four five ಅಲ್ಲ?
ಹಾ.
Okay.
Two three five.
Yes sir.
Six nine eight.
Okay.
Five two three.
ಈ ರೀತಿ ನಂಬರ್ಸ್ಗಳು ನನ್ನ ಹತ್ರ ಇದ್ದಾವೆ. ಆ ನಂಬರ್ಸ್ಗಳನ್ನ ಹೇಳ್ಬೋದಾ ಸರ್ ಈಗ?
ಹೇಳಿ ಹೇಳಿ.
ಆ, ನೋಡಿ, ಈ- ಈ ರೀತಿ ಇದೆ: nine five six three two four five eight seven four eight five six three two five eight nine seven four five two three five six nine eight five two three.
ಹಾ. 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 ಹಾ.
Thank you very much.
Super.
Super, ಫ್ಯಾಂಟಾಸ್ಟಿಕ್ ಬಸವರಾಜ್.
ಹಾಗೇನೆ ಸರ್, ಅದು ಹಾಂ, ಹೇಳ್ಬೋದು ಸರ್.
ಇವಾಗ ಇದನ್ನ ಉಲ್ಟಾ ಹೇಳ್ತೀರಾ ಹೋಗ್ಲಿ? ಹಾ, ಹೇಳ್ತೀರಾ?
I will try sir.
Try ಮಾಡಿ.
ಹಾಂ, ಹೇಳೋಣ ಸರ್.
ಹಾ.
Three two five eight nine six
ಹಾ. ಹಾ.
five three two five four seven nine eight five two three six five eight four seven eight five
ಹಾ. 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 ಹಾ.
four two three six five nine sir.
ಹಾ. ಓ,
ಏನಿದು ಇದು? What is?
Super, extraordinary.
Hi ಹಾಗೇನೆ ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್ ಪ್ಲೀಸ್.
ನೀವ್ ಹೇಳೋ ತಂಗ ಬಿಡಲ್ಲ ಇವತ್ತು.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್. ಎಲ್ರಿಗೂ ಕೇಳೋ ಥರ ಹೇಳಿ ಸರ್.
ಹಾ.
ಎಲ್ರಿಗೂ ಕೇಳೋ ಥರ ಹೇಳಿ. Sir was born on Saturday, half day ದಿವಸ ಹುಟ್ಟಿದಾರೆ ಸರ್, ಕರೆಕ್ಟಾ?
ನಾವು ಟ್ರೈ ಮಾಡೋಣ, ನಾವು ಟ್ರೈ ಮಾಡೋಣ.
You born on half day. Okay sir, please sir.
ಹಾ, ಹೇಳಿ ಜೋರಾಗಿ ಹೇಳಾಯ್ತು ನಂದು.
Okay, Saturday half day sir.
ನೀವು ಮೆಲ್ಲಗೆ
ಅಯ್ಯೋ,
ನಮ್ದು next
ಹೇಳಿದ್ರು ಅವ್ರು ಜೋರಾಗಿ ಹೇಳ್ತಾರೆ ತಾನೆ.
ಹಾಂ
ಹಾ.
twenty four eight nineteen eighty nine.
sir, you born on Thursday, is it? Thank you.
ಆ Super Basavaraju, ಚಿಂದೀಪ ಕೊಡಿ ಕೈಯಲ್ಲಿ.
ಹಾಗೇನೆ ನಿಮ್ಮ ಹತ್ರ ವಾಚ್ ಇರ್ಬೋದು ಸರ್, ಆದ್ರೆ ಅದು ನನ್ನ ಹತ್ರ ವಾಚೇ ಇಲ್ಲ.
ಹಾ ಹಾ.
ಸೊ ನೀವು ಟೈಮ್ ಹೇಳಂದ್ರೆ ಹೇಳ್ತೀವಿ ಸರ್.
ಟೈಮು ಒಂದು ನಿಮಿಷ.
ಹಾಂ ಸರ್,
ಇವಾಗ ನಮ್ಮ ಸ್ಟುಡಿಯೋದಲ್ಲಿ ಟೈಮು ಒಂದು ನಿಮಿಷ.
ಹೇಳ್ಬೋದಾ ಸರ್? ಒಂದು ಒಂದು ಐದರಿಂದ ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಗತ್ತೆ, ಯಾರು ಬೈಬಾರ್ದು.
ಸ್ಲೋ ಇರುತ್ತೆ, ಫಾಸ್ಟ್ ಇರುತ್ತೆ, ಅವೆಲ್ಲ ಓಕೆ.
ಆ, ಈ ಏಳು ಗಂಟೆ ಇಪ್ಪತ್ತೆರಡು ನಿಮಿಷ ಆಗಿದೆ ಸರ್.
ಹಾ, ಟೈಮ್.